ಶಹಾಬಾದ್ನಲ್ಲಿ ದಾಸ ಶ್ರೇಷ್ಠ ಭಕ್ತ ಕನಕದಾಸರ 538ನೇ ಜಯಂತಿ ಆಚರಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Shahabad ತಾಲ್ಲೂಕು ಆಡಳಿತದ ವತಿಯಿಂದ ತಾಲ್ಲೂಕು ದಂಡಾಧಿಕಾರಿಗಳ ಕಚೇರಿಗಳಲ್ಲಿ ಹಾಗೂ ನಗರದ ಕನಕದಾಸ ವೃತ್ತದಲ್ಲಿ ಕುರುಬ ಸಮಾಜದ ವತಿಯಿಂದ ದಾಸ ಶ್ರೇಷ್ಠ ಕನಕದಾಸರ 538ನೇ ಜನ್ಮದಿನವನ್ನು ಆಚರಿಸಲಾಯಿತು. ಕುರುಬ ಸಮಾಜದ ತಾಲ್ಲೂಕು ಅಧ್ಯಕ್ಷ ನಿಂಗಣ್ಣ ಪೂಜಾರಿ ಮಾತನಾಡಿ, ಕನಕದಾಸ ವೃತ್ತದಲ್ಲಿ ಕನಕದಾಸರ ಪ್ರತಿಮೆಯನ್ನು ನಿರ್ಮಾಣ ಮಾಡಿ ಬಹುದಿನಗಳಾದರೂ ಇನ್ನೂ ಉದ್ಘಾಟನೆ ಮಾಡದೆ ನಿರ್ಲಕ್ಷ್ಯ ಮಾಡಿರುವುದು ಸರಿಯಲ್ಲ. ಕೂಡಲೇ ಪ್ರತಿಮೆಯನ್ನು ಲೋಕಾರ್ಪಣೆ ಮಾಡಬೇಕೆಂದು ಆಗ್ರಹಿಸಿದರು. ಕೋಮರಂ ಭೀಮಗೊಂಡ ಕುರುಬ ಸಮಾಜದ ಜಿಲ್ಲಾ ಅಧ್ಯಕ್ಷ ಬಸವರಾಜ ಮದ್ರಿಕಿ ಮಾತನಾಡಿ, ಕನಕದಾಸರ ವಿಚಾರ ಆದರ್ಶವನ್ನು ಅರ್ಥ ಮಾಡಿಕೊಂಡು ಮೈಗೂಡಿಸಿಕೊಳ್ಳಬೇಕು ಎಂದು ಹೇಳಿ ಕನಕದಾಸರ ಜನ್ಮದಿನದ ಶುಭಾಶಯಗಳನ್ನು ನಾಡಿನ ಜನತೆಗೆ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ನೀಲಪ್ರಭಾ ಬಬಲಾದ, ಗ್ರೇಡ್ 2 ತಹಶೀಲ್ದಾರ್ ಗುರುರಾಜ ಸಂಗಾವಿ, ಉಪ ತಹಶೀಲ್ದಾರ್ ಅಣವೀರಪ್ಪ, ನಗರಸಭೆ ಅಧ್ಯಕ್ಷೆ ಚಂಪಾಬಾಯಿ, ರಾಜು ಮೇಸ್ತ್ರಿ, ಪೌರಾಯುಕ್ತ ಕೆ ಗುರುಲಿಂಗಪ್ಪ, ಕುರುಬ ಸಮಾಜದ ಮುಖಂಡರಾದ ಮಲ್ಲಪ್ಪ ಮುದ್ದ, ಸೂರ್ಯಕಾಂತ ಪೂಜಾರಿ ಹಾಗೂ ಇತರರು ಉಪಸ್ಥಿತರಿದ್ದರು. ವರದಿ ಜಯನಾಗರಾಜ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
38ನೇ ಜಯಂತ್ಯೋತ್ಸವ ಅಂಗವಾಗಿ ಇಂದು ಕರ್ನಾಟಕ ಪ್ರದೇಶ ಕುರುಬರ ಸಂಘ ಶಹಾಬಾದ್ ಘಟಕದ ವತಿಯಿಂದ ಬಹಳ ವಿಜೃಂಭಣೆಯಿಂದ ಎಲ್ಲ ಕುರುಬ ಸಮಾಜ ಬಂಧುಗಳು ಇವತ್ತು ಕನಕ ಜಯಂತಿಯನ್ನು ಆಚರಣೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ದಂಡ ಅಧಿಕಾರಿಗಳು, ನಗರಸಭೆಯ ಅಧ್ಯಕ್ಷರು, ಕಮಿಷನರ್ ಅವರು ಮತ್ತು ಇನ್ನಿತರ ನಮ್ಮ ಸಮಾಜದ ಎಲ್ಲ ಮುಖಂಡರು, ನಗರ ಸದಸ್ಯರು ಭಾಗವಹಿಸುವಂಥದ್ದು ಅತ್ಯಂತ ಖಂಡನಾರ್ಹ. ಆದಷ್ಟು ಬೇಗ ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು, ಆಡಳಿತಾಧಿಕಾರಿಗಳು, ನಗರಸಭೆ ಅಧ್ಯಕ್ಷ, ಕಮಿಷನರು ಮತ್ತು ಯಾರು ಟೆಂಡರ್ ಪ್ರಕ್ರಿಯೆ ಆಗಿದೆ ಅಂತಂತಾರೆ, ಆದ್ಮೇಲೆ ಅವರು ಟೆಂಡರ್ ಪೂರ್ತಿ ಮಾಡೋದ್ರು ಅಥವಾ ಅವ್ರು ಕ್ಯಾನ್ಸಲ್ ಆಯಿತು, ಯಾವ ಹಂತದಲ್ಲಿದೆ, ಈ ಥರ ಗೊಂದಲ ಇದೆ ಸಮಾಜದಲ್ಲಿ. ಏನಾಗಿದೆ, ಏನು ಆಗ್ತಾ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಈ ನಿಟ್ಟಿನಲ್ಲಿ ಪಕ್ಷಾತೀತವಾಗಿ ನಾವೆಲ್ಲ ಹೋರಾಟ ಮಾಡ್ತೀವಿ. ಇದರ ಬಗ್ಗೆ ನಾವು ಕೂಲಂಕುಷವಾಗಿ ಮುಂಬರುವ ದಿನದಾಗ ನಾವು ಅದ್ರ ಬಗ್ಗೆ ವಿಚಾರ ಮಾಡೋದು.
ಕನಕದಾಸರ ಜಯಂತಿಯ 838 ಜಯಂತಿಯ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಆಡಳಿತದವರು ಬಂದು ಎಲ್ಲ ಶುಭಾಶಯ ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಈ ನಮ್ಮ ಸಮಾಜ ಬಾಂಧವರಿಗೂ ಕೂಡ ಧನ್ಯವಾದ ಹೇಳ್ತೀನಿ, ಪತ್ರಿಕಾರರಿಗೆ ಕೂಡ ಧನ್ಯವಾದ ಹೇಳ್ತೀನಿ. ಈ ಕನಕದಾಸದ ವೃತ್ತವನ್ನು ಆಗ್ಲಕ್ಕೆ ಕಾರಣ ಆಗಿಲ್ಲ, ನಮ್ಗೆ ಭಾಳ ತೊಂದರೆ ಆಗ್ಲಾಗ್ತದೆ. ಸುಮ್ಮನೆ ಏನದ ಬರ್ತೀವಿ, ಪ್ರತಿ ವರ್ಷ ಪೂಜೆ ಮಾಡ್ತೀವಿ, ಕಮಿಷನರ್ ಬರ್ತಾರೆ, ತಹಸೀಲ್ದಾರ್ ಬರ್ತಾರೆ, ಹೊಸ ಮಂದಿ ಬರ್ತಾರೆ, ಬರೋದು ಹೋಗೋದು ಇಷ್ಟೇ ನಡ್ದ.
ಇಲ್ಲಿವರೆಗೆ ಕೇಳ್ತಾ ಇದ್ರೆ ಇನ್ನ ಹೆಂಗಾಗಿಲ್ಲ ಹಿಂಗಾಗಿಲ್ಲ, ನಿಮ್ಮ ಬಜೆಟ್ ಇತ್ತು, ಬಜೆಟ್ ಹೋಯ್ತು, ಬಜೆಟ್ ಬಂದಿಲ್ಲ, ಖಾಲಿ ಇದೇ ಹೇಳ್ತಿರ್ತಾರೆ. ಒಬ್ಬರು ಮಾಡ್ತೀನಿ ಅನ್ನೋದಿಲ್ಲ. ನೀವು ಮಾಡ್ರಿ ಅದ ನಾವು ಇಲ್ಲಿ ತನಕ ನಾವು ಮಾಡಿರ್ತದ ನಿಮ್ಗೆ ಯಾಕೆ ಹೇಳ್ತಿದ್ದೆವು? CMCದವ್ರು ಯಾಕೆ ಇದ್ರಿ ನೀವು? ನಾವು ಮಾಡಿರ್ತದ ನಿಮ್ಗೆ ಯಾಕೆ ಹೇಳಿ ನಾವು ಮಾಡ್ತಿದ್ರು? ಮೊದಲು ಒಂದು ಸರ್ತಿ ಹೇಳಿದ್ರು, ಇದು ಖರ್ಗೆ ಸಾಬ್ರು ಹೇಳಿದ್ರು, ಇಲ್ಲೇ ಇದೇ ಸ್ಪಾಟ್ನಾಗ ಖರ್ಗೆ ಸಾಬ್ರು ಕಮಿಷನರ್ ಏನು ಹೇಳಿದ್ರು, ಆಯ್ತು ರೀ ಮತ್ತೊಂದು ಬಜೆಟ್ನಾಗ ಇಟ್ಟು ತೆಗೆದು ಮಾಡ್ತೀವಿ ಅಂತ ಅಂದ್ರು ಕಮಿಷನರ್ ಸಾಬ್ರೆ. ಪ್ರಿಯಾಂಕ್ ಖರ್ಗೆ ಸಾಬ್ರು ಇದೇ ಜಾಗಕ್ಕೆ ಬಂದರು, ಇಲ್ಲಿ ಜಾಗವೇ ನೋಡಕ್ಕೆ ಬಂದರು. ಅವಾಗ ಇಲ್ಲೇ ನಮ್ಮ ಎದುರೇ ಕರೆಸಿ ಮಾತಾಡಿದ್ದೆ ನಾವು. ಆದರೆ ಇದೇ ಸುಳ್ಳು ಹೇಳ್ತಾ ಇದ್ದಾರೆ. ಆದರೆ ನಾವೇ ಒಂದು ಕುರುಬ ಸಮಾಜದವ್ರು ಅವ್ರಿಗೆ ಕಣ್ಣಿಗಿಲ್ಲ, ನಮ್ಮ ಕುರುಬ ಸಮಾಜದವ್ರಿಗೆ ಏನು ಮಾಡ್ತಾ ಇಲ್ಲ ಅವರು. ಇದ್ರ ಬಗ್ಗೆದಾಗ ನಾವೆಲ್ಲ ಮೀಟಿಂಗ್ ತೊಗೊಂಡು ಧರಣಿ ಮಾಡ್ಬೇಕಂತ ನಮ್ಮ ಅಭಿಪ್ರಾಯ ಅದ. ಇದು ಬರ್ತಂತ 2 ದಿನದಲ್ಲಿ ನಾವು ಧರಣಿಯನ್ನು ಮಾಡ್ಬೇಕಂತ ನಮ್ಮ ಅಭಿಪ್ರಾಯ ಅದ. ಇದು ಮಾಡಿ ಮಾಡ್ತೀವಿ ಅಂತ ಹೇಳಿ ನಾನು ಎಲ್ಲರಿಗೂ ನಮಸ್ಕಾರ.
ಕುರುಬಗೌಂಡ ಅಧ್ಯಕ್ಷರು ಶಹಾಬಾದ್. ಇವತ್ತು 538ನೇ ಕನಕದಾಸರ ಜಯಂತ್ಯೋತ್ಸವವನ್ನು ಆಚರಣೆ ಅಂಗವಾಗಿ ಈ ಸಂದರ್ಭದಲ್ಲಿ ನಾವು ಎಲ್ಲರೂ ಸೇರಿದ್ದೇವೆ. ನಮ್ಮ ಹಿರಿಯರೆಲ್ಲರೂ ಕೂಡ ಇವತ್ತು ಕನಕ ಜಯಂತಿಯನ್ನು ಅಂಗವಾಗಿ ನಾವು ಇವತ್ತು ಒಂದುಗೂಡಿದ್ದೇವೆ. ಇವತ್ತು ಕನಕದಾಸರು ಕೇವಲ ಕೀರ್ತನೆಕಾರರು ಮಾತ್ರವಲ್ಲ, ಅವರು ಎಲ್ಲ ಮತೀಯ ಬಂಧನಗಳಿಂದ ಪಾರಾಗಿ ಸಾಮಾಜಿಕ ಅಚ್ಚುಕಟ್ಟುಗಳಿಂದ ಮುಕ್ತರಾಗಿ ಆಧ್ಯಾತ್ಮಿಕ ಸಿದ್ಧಿಯ ಶಿಖರವನ್ನು ಏರಿದಂಥ ವಿಶ್ವ ಬಂಧು ಸಂತ ಕವಿಗಳಂದರೆ ಕನಕದಾಸರು. ಇವರು ಕನಕದಾಸರು ಗುರುವಿನ ಮುಷ್ಟಿಯಲ್ಲಿ ದೇವರನ್ನು ಕಂಡಂತ ಭಕ್ತ ಕನಕದಾಸರಿಗೆ ಸಲ್ಲುತ್ತದೆ. ದೇವರು ಯಾವಾಗಲೂ ನಿಜವಾದ ರೂಪದಲ್ಲಿ ಗೋಚರಿಸುವುದಿಲ್ಲ. ಆ ದೇವರು ನಿಜರು ಸಾಹಿತ್ಯ ಕ್ಷೇತ್ರದಲ್ಲಿ ಅಮೂಲ್ಯವಾದ ಕೊಡುಗೆ ಕೊಟ್ಟಂತ ಎಲ್ಲ ಕ್ಷೇತ್ರದಲ್ಲಿ ಧಾರ್ಮಿಕ, ಸಾಹಿತ್ಯ, ಶೈಕ್ಷಣಿಕ ಇಂಥ ಒಂದು ಕ್ಷೇತ್ರದ ಕನಕದಾಸರು ಇವರು. ನಾವು 1.5 ವರ್ಷ ಆಯಿತು ಶಾಬಾದ್ ದೊಡ್ಡ ನಗರ, ಇಂಥ ನಗರದಲ್ಲಿ ಇವತ್ತ ಕೆಲವಾರು ಅನಂತರ ಕಾರಣಗಳಿಂದ ಇವತ್ತು ಕನಕದಾಸರ ಮೂರ್ತಿ ಅನಾವರಣ ಮಾಡಿಲ್ಲ. ಈ ಎಲ್ಲ ಸಮಾಜದವರು ಕೂಡಿ ನಾವು ಮುಂದೆ ಹೋರಾಟ ಮಾಡ್ತೇವೆ ಅಂತ ನಮ್ಮ ಸೋದರ ಬಸವರಾಜ್ ಮತ್ತಿಕೆಯರು, ಅಧ್ಯಕ್ಷರಾದ ನಿಂಗಣ್ಣವರು ಇವತ್ತು ಹೇಳಿದ್ದಾರೆ. ನಾವು ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನ್ನ ಮಾತುಗಳಿಗೆ ಚಾನ್ಸ್ ಕೊಟ್ಟಂತ ತಮ್ಮೆಲ್ಲರಿಗೆ ವಂದನೆ ನೀಡಿ ನನ್ನ ವಾಣಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕನಕ.